ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೋಲಾರ ಟೌನ್ ಮಾತ್ರ ನಾನು ಜಿಲ್ಲಾ ಉಸ್ತುವಾರಿ ಅಂತ ತಿಳ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಇದೆ ಜನ ಕಷ್ಟದಲ್ಲಿದ್ದಾಗ ಯಾರ ಜೊತೆಯಲ್ಲಿರ್ತಾರೋ ಅವರೇ ಜನನಾಯಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ನಮ್ಮೆಲ್ಲರ ನಾಯಕರು ಅದಂಥ ಡಾಕ್ಟರ್ ಯಶ್ವಥನಾರಾಯಣವರು ನಿನ್ನೆ ನಾವು ಡಾಕ್ಟ್ರ್ ನಮ್ಮ ಮುಖ್ಯಮಂತ್ರಿಯಲ್ಲ ಫೋನ್ ಮಾಡಿ ಹೇಳಿದಂಥ ಸಂದರ್ಭದಲ್ಲಿ ಬೇರೆ ಕಾರ್ಯಕ್ರಮದಲ್ಲಿದ್ದರು ನಾಳೆ ನಾನು ನೂರಕ್ಕೆ ನೂರಷ್ಟು ಶ್ರೀನಿವಾಸ್ಪುರಕ್ಕೆ ಬರ್ತೀನಿ ನಮ್ಮ ರೈತರ ಏನು ಸಂಕಷ್ಟ ಇದೆ ಮಾವ ಬೆಳೆಗಾರರ ಸಂಕಷ್ಟ ಇದೆ ಅದಕ್ಕೆ ನಾನು ಸ್ಪಂದಿಸ್ತೀನಿ ಅವ್ರ ಜೊತೆ ನಿಂತ್ಕೋತೀನಿ ಅಂತ ಏನು ನಿನ್ನೆ ಏನು ಮಾತು ಕೊಟ್ಟಿದ್ರು ಅದ್ರ ಪ್ರಕಾರವಾಗಿ ಇವತ್ತು ನಮ್ಮ ಡಾಕ್ಟ್ರು ವೇಣುಗೋಪಾಲ್ರವರು ಮತ್ತು ಚಂದ್ರು ಅವರು ನಮ್ಮ ಗೌಡರು ಗೌಡ್ರು ಹಂಪಿರವರು ನಮ್ಮ ಮಿಸ್ಟಣ್ಣವರು ನಮ್ಮ ಎಲ್ಲ ರೈತ ನಾಯಕರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತು ಶ್ರೀನಿವಾಸಪುರಕ್ಕೆ ಬಂದಿರೋದು ನನಗೆ ತುಂಬಾ ಸಂತೋಷದ ವಿಷಯ ನಿಮಗೆಲ್ಲ ಗೊತ್ತಿದೆ ಕಳೆದ ಹತ್ತು ದಿವಸಗಳಿಂದ ಏನು ಮಾವು ಬೆಳೆಗಾರರ ಸಂಕಷ್ಟ ಇತ್ತು ಇದನ್ನು ಸರ್ಕಾರ ಗಮನಕ್ಕೆ ತರಬೇಕು ಅಂತ ಹೇಳಿ ಸ್ಥಳೀಯವಾಗಿ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಎಲ್ಲ ರೈತ ಸಂಘಟನೆಗಳವರು ಒಟ್ಟಿಗೆ ಸೇರಿಕೊಂಡು ಎಲ್ಲ ಹಾವು ಬೆಳೆಗಾರರು ಒಟ್ಟಿಗೆ ಸೇರಿಕೊಂಡು ಎಲ್ಲ ಡಿ ಸಿ ಅವರು ಗಮನಕ್ಕೆ ತರೋದು ಮತ್ತೆ ಪೊಲೀಸ್ ವರಿ ವರಿಷ್ಠಾಧಿಕಾರಿ ಗಮನಕ್ಕೆ ತರಂಥ ಕೆಲಸಗಳನ್ನು ಮಾಡಿದರು ಆದರೆ ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಕೋಲಾರ ಟೌನ್ ಮಾತ್ರ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗ ತಿಳ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಇದೆ ಅದು ಯಾಕಂದರೆ ಹತ್ತು ದಿವಸಗಳಿಂದನೂ ರೈತರು ಸಂಕಷ್ಟದಲ್ಲಿದ್ದಾರೆ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಹನ್ನೆರಡು ಸಾವಿರಕ್ಕೆ ತಗೊತಾ ಇದ್ದಾರೆ ನಾಲ್ಕು ಸಾವಿರ ಸರ್ಕಾರ ಸಹಾಯಧನ ಕೊಡ್ತಾ ಇದ್ದಾರೆ ಎಂಟು ರೂಪಾಯಿ ನಮ್ಮ ಪಲ್ ಫ್ಯಾಕ್ಟ್ರಿಗಳವರು ತಗೊತಾ ಇದ್ದಾರೆ ಅಲ್ಲಿ ಇಪ್ಪತ್ತು ಫ್ಯಾಕ್ಟ್ರಿಗಳಿದ್ದಾವೆ ಅರವತ್ತು ವರ್ಷಗಳ ಕಾಲ ಈ ದೇಶ ನಾಡಿದ್ರೇನೋ ಈ ರಾಜ್ಯ ನಾಡಿದ್ರೇನೋ ಇಲ್ಲಿ ವಿಶ್ವದಲ್ಲೇ ಪ್ರಸಿದ್ಧವಾದಂಥ ಮಾವಿನ ಬೆಳೆ ಬೆಳೆಯಂಥ ನಂಬರ್ ಒನ್ ಪ್ಲೇಸಲ್ಲಿದ್ದು ನಾವಿಲ್ಲಿ ಈ ಪಲ್ಪ್ ಫುಡ್ ಪ್ರೊಸೆಸ್ ಯೂನಿಟ್ಸ್ಗಳನ್ನು ಮಾಡೋದ್ರಲ್ಲಿ ನಾವು ಹಿಂದಿನ ಜನಪ್ರತಿನಿಧಿಗಳು ಫೈಲೂರ್ ಆಗೋದು ಆಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಯಾಕಂದರೆ ನಾವು ಚುನಾವಣೆ ಬಂದಾಗ ಓಟ್ಗಳು ಹಾಸ್ಕೊಳ್ಳೋದು ತದನಂತರ ಗೆದ್ದ್ರಿ ಇಲ್ಲ ಸೋತ್ರಿ ಆಮೇಲೆ ಹೋಗಿ ಮನೆಗಳಲ್ಲಿ ಸೇರ್ಕೊಳ್ಳೋಂಥದ್ದು ಈ ಕೆಲಸ ಮಾಡಿರೋ ರಾಜಕಾರಣಕ್ಕೆ ಬರ್ಕೊಡ್ದು ಯಾರು ಜನ ಕಷ್ಟದಲ್ಲಿದ್ದಾಗ ಯಾರ ಜೊತೆಲಿ ಇರ್ತಾರೋ ಅವರೇ ಜನನಾಯಕ ಸುಖದಲ್ಲಿದ್ದಾಗ ನೀವು ಜೊತೆಲಿ ಬರಬೇಡಿ ಕಷ್ಟದಲ್ಲಿದ್ದಾಗ ನೀವು ಇರಬೇಕು ಇವತ್ತು ಜನ ಇವತ್ತು ಏನು ಐದು ಸಾವಿರ ರೂಪಾಯಿ ತಗೊತಾರೆ ಈ ಫಲ್ ಫ್ಯಾಕ್ಟ್ರಿಗಳವರು ಇವತ್ತು ನಮ್ಮ ಕಷ್ಟ ನೋಡಿ ಅವ್ರೇನು ಇನ್ನೊಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡ್ತಾರೆ ಅನ್ನೋ ಅನ್ನೋ ಲೆಕ್ಕಾಚಾರದಲ್ಲಿದ್ರೆ ಅದ್ರಲ್ಲ ಐವತ್ತು ರೂಪಾಯಿ ಕಮ್ಮಿ ಐವತ್ತು ಪೈಸಾ ಕಮ್ಮಿ ಕೊಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಏನವ್ರು ಕೇಳ್ತಾ ಇದ್ದಾರೆ ಇದನ್ನೆಲ್ಲ ನೋಡಿದಾಗ ರೈತರ ಜೊತೆಲಿ ಸೇರ್ಕೊಂಡು ಈ ಸ್ವಲ್ಪ ಫಲ್ ಫ್ಯಾಕ್ಟ್ರಿಗಳವರು ಆಟ ಆಡ್ತಾ ಇದ್ದಾರೆ ನಮ್ಮ ನೋನಲ್ಲೇ ಅವರು ಸಂತೋಷ ಬೀಳ್ತಾ ಇದ್ದಾರೆ ಇನ್ನೂ ಒಂದು ಸ್ವಲ್ಪ ದಿನ ಬೀಗ ತೆಗೆಯೋದು ಬೇಡ ಸ್ವಲ್ಪ ಲೇಟಾಗಿ ತೆಗೋಣ ಇಲ್ಲ ಈಗಲೇ ತೆಗೆದ್ರೆ ನಾವು ಇವರು ಇಷ್ಟು ದುಡ್ಡು ಕೊಡ್ಬೇಕಂತೇಳಿ ಡಿ ಸಿ ಅವ್ರ ಮುಖಾಂತರ ಅವ್ರ ಮುಖಾಂತರ ಎಲ್ಲ ಒತ್ತಡ ಹಾಕ್ತಾರೆ ಅವಾಗ ನಾವು ಒಂದು ಕೆ ಜಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಮಾಡಬೇಕಾಗುತ್ತೆ ಸ್ವಲ್ಪ ಡಿಲೇ ಮಾಡಿದರೆ ಇವೆಲ್ಲ ಉದುರಾಗೋದು ಉದುರಾಗಲಿ ಕಿತ್ಕೊಂಡು ಹೋಗಿ ಕಿತ್ಕೊಂಡು ಉಡ್ಲಿ ನಾವು ನೋಡ್ಕೊಂಡು ಇದು ಮಾಡೋಣ ಹೆಂಗೋ ಕಸಲು ಕಮ್ಮಿ ಬಂದಿದೆ ನಮ್ದು ಅವ್ರಿಗೆ ಮಾರ್ಕೆಟಿಗೆ ಮಾಡುವಂಥ ಸರಿಯಾದ ತಲೆ ಇಲ್ಲ ಅನಿಸುತ್ತೆ ನಮ್ಮ ಡಾಕ್ಟ್ರು ಹೇಳ್ತಾಯಿದ್ರು ಬೇರೆ ಬೇರೆ ದೇಶಗಳಲ್ಲಿ ಮಾವನಳ್ಳಿನಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತರ ವೆರೈಟೀಸ್ ಫುಡ್ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಗಳನ್ನು ಮಾಡಿ ಜನರಿಗೆ ದಿನನಿತ್ಯ ಬೆಳೆಸೋದಕ್ಕೆ ಯಾವ ರೀತಿ ಕೊಡ್ತಾರೋ ಆ ರೀತಿ ನಮ್ಮ ಸರ್ಕಾರಗಳಿರುವಂಥ ಸಂದರ್ಭದಲ್ಲಿ ನಾವು ಅದನ್ನು ಮಾಡಿದರೆ ರೈತರಿಗೆ ಅನುಕೂಲ ಆಗುತ್ತೆ ನಾವು ಬೇರೆಯವ್ರಿಗೆ ಎಕ್ಸ್ಪೋರ್ಟ್ ಮಾಡಬೇಕಾಗಿಲ್ಲ ನಾವು ಇಲ್ಲೇ ಅದನ್ನು ಉದ್ಘಾಟನೆ ಮಾಡಿ ಫುಡ್ ಪ್ರೊಸೆಸ್ ಯೂನಿಟ್ಟಲ್ಲಿ ಬೇರೆ ಬೇರೆ ಐಟಮ್ಗಳನ್ನು ತಿನ್ಸ್ಗಳನ್ನು ರೆಡಿ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲ ಜನಕ್ಕೂ ಅದು ತಲುಪ್ತಾ ಇತ್ತು ಆ ನಿಟ್ಟನ್ನು ಮಾಡೋದರಲ್ಲಿ ನಾವು ಇನ್ನೊಂದು ಸರ್ಕಾರಗಳು ಮುಂದಿನ ದಿನಗಳಲ್ಲಿ ನಮ್ಮದೇ ಸರ್ಕಾರ ಬರುತ್ತೆ ಅವತ್ತು ಏನೇನು ಬೇಕೋ ಅದನ್ನು ಮಾಡೋಣ ಅಂತೇಳಿ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಅಶ್ವಥ್ ನಾರಾಯಣ ಸರ್ ನಮ್ಗೆ ಹೇಳಿದರು ನಾವೆಲ್ಲರೂ ಎಲ್ಲರೂ ರೈತ ನಾಯಕರೆಲ್ಲ ಕೇಳ್ತಾ ಇದ್ರು ಎಲ್ಲರೂ ಸುಮಾರು ಜನ ಜಬ್ಬಿಗಳ ಕಂಡಿರ್ತಕ್ಕಂಥವರು ಸ್ಟಾರ್ಟ್ ಅಪ್ ಇಂಡಿಯಲ್ಲಿ ನಾವು ಈ ಥರ ಫುಡ್ ಪ್ರೊಸೆಸ್ ಯೂನಿಟ್ಗಳನ್ನು ಮಾಡ್ತೀರಿ ಅಂತ ಹೇಳಿದಾಗ ಅವರೇ ಕಂಪ್ಲೀಟು ಸುಳ್ಳ ಫ್ರೀಜ್ ಮಾಡಿ ಆ ಫ್ರೂಡ್ ಪ್ರೊಸೆಸ್ ಯೂನಿಟ್ ದುಡ್ಡು ಹಾಕ್ತಾರೆ ಅದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಏನು ಮರ್ಚೆಂಟ್ ಇದ್ದೀವಿ ಆ ಮರ್ಚೆಂಟನ್ನು ನಮ್ಮ ರೈತರು ಮುಂದೆ ಬಂದು ಈ ಫ್ರೂಡ್ ಪ್ರೊಸೆಸ್ ಯೂನಿಟ್ಗಳನ್ನು ಮಾಡಿ ನಾವು ಟೊಮೊಟೊ ಇರ್ಬೋದು ಮತ್ತು ಮಾವು ಇರ್ಬೋದು ಇಲ್ಲ ರೇಷ್ಮೆ ಇರ್ಬೋದು ರೇಷ್ಮೆಗೆ ಕಟ್ಟಿಸ್ ಪಕ್ಷ ಅಂದ್ರೆ ಆರು ರೂಪಾಯಿ ಆರ್ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ರೆ ರೈತರಿಗೆ ಲಾಸ್ ಆಗೋಲ್ಲ ಒಂದು ಕೆಜಿಗ್ ಇನ್ನೂರು ರೂಪಾಯಿ ಸಿಗ್ತೈತೆ ಸೊಪ್ಪು ಕೊಂಡ್ಕೊಂಡು ಮಾಡಿದ್ರೆ ಟಮಾಟೋ ಕನಿಷ್ಠ ಪಕ್ಷ ಅಂದ್ರೆ ಒಂದು ಬಾಕ್ಸ್ಗೆ ಇನ್ನೂರೈವತ್ತು ರೂಪಾಯಿ ರೇಟ್ ಇದ್ರೆ ನೂರು ರೂಪಾಯಿ ಸಿಗ್ತೈತೆ ರೈತರಿಗೆ ಕನಿಷ್ಠ ಪಕ್ಷ ಅಂದ್ರೂ ಹದಿನಾಲ್ಕರಿಂದ ಹದಿನೈದು ರೂಪಾಯಿ ಒಂದು ಜಿಗೆ ನಾವು ಮಾವಿನ ಹಣ್ಣಿಗೆ ಸಹಾಯಧನ ಕೊಟ್ಟರೆ ನಮ್ಮ ರೈತರಿಗೆ ಯಾವುದೇ ರೀತಿಯಾದಂಥ ಲಾಸ್ ಆಗೋಲ್ಲ ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಂಡು ಈ ರೈತರು ಬದುಕಿದ್ರೇ ರೈತರು ಖುಷಿ ರೈತರು ನೆಮ್ಮದಿ ಆಗಿದ್ರೇನೆ ಈ ದೇಶನು ಈ ಪ್ರಪಂಚದನು ನೆಮ್ಮದಿಯಾಗಿರೋದು ಇಲ್ಲಾಂದ್ರೆ ನೀವು ರೈತರು ಇಲ್ಲ ಅನ್ನದಾತರಿಲ್ಲ ಅಂದರೆ ನಾವು ಮಣ್ಣು ತಿನ್ನೋಕ್ಕಾಗಲ್ಲ ಕಾಸು ತಿನ್ನೋಕ್ಕಾಗಲ್ಲ ಅದಕ್ಕೋಸ್ಕರ ಇವತ್ತು ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನೆಲ್ಲ ನೋಡಿದಾಗ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರುಗಳಾಗಲಿ ಮಾಜಿ ಶಾಸಕರುಗಳಾಗಲಿ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರಾಗಲಿ ಯಾರು ಇಲ್ಲಿ ಭೇಟಿ ಕೊಡದೆ ಇರ್ತಕ್ಕಂಥವರು ನಮ್ಮ ದುರಾದೃಷ್ಟ ಅಂತ ಹೇಳಕ್ಕಾಗಿರ್ತಕ್ಕಂಥ ಅದಕ್ಕೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರಿಗೆ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಕುಮಾರ್ ಅವರಿಗೆ ವಿಜೇಂದ್ರಣ್ಣವ್ರಿಗೆ ಮತ್ತು ಕಲವಾದಿ ನಾಡಿನವನ ನಮ್ಮ ಹಿರಿಯ ಮುಖಂಡರುಗಳಿಗೆಲ್ಲ ವಿಷಯ ತಿಳಿಸಿ ರಾಜ್ಯದಿಂದ ಏನು ಸಹಾಯಧನ ಕೊಡಬೇಕು ನಿಮಗೆ ಐದು ರೂಪಾಯಿ ಏನು ಒಂದು ಕೆ ಜಿ ಕೊಡಬೇಕಂತ ಅದಕ್ಕೆ ನಾವು ಡಾಕ್ಟರ್ ನೇತೃತ್ವದಲ್ಲಿ ಅಶ್ವಥ್ ನಾರಾಯಣವ್ರೇ ಗುಪ್ತಲ್ಲಿ ನಿಮ್ಮೆಲ್ಲರ ನೇತೃತ್ವದಲ್ಲಿ ಹೋಗಿ ಮಾತಾಡಿ ಕೂಡಲೇ ನೆನ್ನೆಯಿಂದನೂ ಸರ್ಕಾರ ಒತ್ತಡ ಹಾಕಂಥ ಕವಿಗಳು ನಾವು ನಮ್ಮ ಡಾಕ್ಟ್ರು ನಮ್ಮ ರಾಜ್ಯಾಧ್ಯಕ್ಷರು ವಿರೋಧ ಪಕ್ಷ ನಾಯಕರು ಎಲ್ಲ ನೆನ್ನೆಯಿಂದನೂ ಮಾಡ್ತಾ ಇದ್ದಾರೆ ಅದಕ್ಕೆ ನನ್ನ ಚಿಕ್ಕಬಳ್ಳಾಪುರದಲ್ಲಿ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಮಾವನ ಬೇರೆ ಕೊಡಬೇಕಂತ ಹೇಳಿ ಹೇಳಿದ್ರು ಇದೆಲ್ಲ ಅವ್ರ ಗಮನಕ್ಕೆ ಹೋಗಿದ್ರೆ ಇವತ್ತು ನಮ್ಮ ರೈತ ಮುಖಂಡರು ಅಲ್ಲಿ ಕರ್ಕೊಂಡು ಇರೋ ಲೆಕ್ಕ ಜನ ಎಲ್ಲಿರ್ತಾರೆ ರೈತರ ಕಷ್ಟ ಎಲ್ಲಿರ್ತೈತೆ ಅಲ್ಲಿರ್ಬೇಕು ಉಸ್ತುವಾರಿ ಸಚಿವರು ಅದು ಬಿಟ್ಟು ನನ್ನ ಮನೆಗೆ ಭಾವನ ಲೆಕ್ಕಾಚಾರದಲ್ಲಿ ಕರ್ಕೊಂಡಂತ ಅವ್ರು ನೋಡಿದ್ರೆ ಅವರು ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿ ಇರ್ಬೇಕ ಬೇಡ ಅಂತ ಹೇಳ್ಬಿಟ್ಟು ಹೇಳಿ ಇಲ್ಲಿ ಜನ ತೀರ್ಮಾನ ಮಾಡಿದ್ರು ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂತಹ ಓಂ ಶಕ್ತಿ ಕಲ್ಪತಿ ಅವರು ಬರ್ತಾ ಇದ್ದಾರೆ ಅವರು